ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಂ.ಲಕ್ಷ್ಮಣ್ ಪರ ಮೈಸೂರು ನಗರದ ಸುಣ್ಣದಕೇರಿಯಲ್ಲಿ ಕಾರ್ಯಕರ್ತರೊಡನೆ ಕಾಂಗ್ರೆಸ್ನ ಅಹಿಂದ ಮೈಸೂರು ನಗರ ಗೌರವ ಅಧ್ಯಕ್ಷ ಹಾಗೂ ಕೆಪಿಸಿಸಿ ಮೆಂಬರ್ ಕೆಆರ್ ಕ್ಷೇತ್ರದ ಕೃಷ್ಣ ಅವರು ಕಾಂಗ್ರೆಸ್ ಪಕ್ಷ ಹಾಗೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಎಂ.ಲಕ್ಷ್ಮಣ್ ಅವರನ್ನ ಬೆಂಬಲಿಸುವಂತೆ ಮನೆ ಮನೆಗೆ ತೆರಳಿ ಮತಪ್ರಚಾರವನ್ನ ನಡೆಸಿದರು. ನಂತರ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಜನರಿಗೆ ಅನುಕೂಲವಾಗಿದೆ. ಬಿಜೆಪಿಗೆ ಮತ ಹಾಕಿದರೆ ದಲಿತರಿಗೆ, ಹಿಂದುಳಿದವರಿಗೆ ಅನುಕೂಲಗಳಾಗೋದಿಲ್ಲ. ಆದ್ದರಿಂದ ಕಾಂಗ್ರೆಸ್ಗೆ ಮತ ನೀಡುವ ಮೂಲಕ ಎಂ.ಲಕ್ಷ್ಮಣ್ ಅವರನ್ನ ಬೆಂಬಲಿಸುವಂತೆ ಮನವಿ ಮಾಡಿದರು.
ಸಿದ್ದರಾಮಯ್ಯನವರು ಕೊಟ್ಟಿರೋ ಈ ಗ್ಯಾರಂಟಿಗಳಲ್ಲಿ ಜನಗಳಿಗೆ ಅನುಕೂಲ ಆಗಿದೆ, ಬಡ ಜನರ ಸರ್ಕಾರ ಆಗಿದೆ. ನಾವು BJPಗೆ ಓಟ್ ಕೊಡೋದ್ರಿಂದ ಬರೀ ದಲಿತರಿಗೆ, ಈ ಬಡವ ಜನಕ್ಕೆ ಏನು ಸಹಾಯ ಆಗಲ್ಲ. ಆದ್ದರಿಂದ ನಾವು ಕಾಂಗ್ರೆಸ್ಗೆ ಮತ ಕೇಳ್ತಾ ಇದ್ದೀವಿ. ಈಗ ಓಟ್ ಹಾಕ್ಬೇಕಂದ್ರೆ ನಾನು ಸಿದ್ದರಾಮಯ್ಯನವ್ರ ಕೈ ಬಲಪಡಿಸಿ ಕಾಂಗ್ರೆಸ್ ಸೆಂಟ್ರಲ್ಲಿ ಕಾಂಗ್ರೆಸ್ ಬರೋಕ್ಕೋಸ್ಕರ ಸಪೋರ್ಟ್ ಮಾಡಲಿಕ್ಕೋಸ್ಕರ ಅವ್ರಿಗೆ ಕೊಡಬೇಕು. ಖಂಡಿತ ಕೊಡ್ತೀವಿ. ಕೇಂದ್ರದ್ದು ಏನು ಅನೌನ್ಸ್ ಮಾಡಿದ್ದಾರೆ, ಅವರಿಗೆ ವರ್ಷಕ್ಕೆ 1 ಲಕ್ಷ ಕೊಡಬೇಕು ಅನ್ನೋದು, ಅಥವಾ ಈಗಲೂ ನಾವು 24,000 ರೂಪಾಯಿ ವರ್ಷಕ್ಕೆ ಆಲ್ರೆಡಿ ಎಲ್ಲ ಹೆಣ್ಮಕ್ಳಿಗೆ ಕೊಡ್ತಾ ಇದ್ದೀವಿ. ಬಸ್ ಫ್ರೀ ಬಿಟ್ಟಿದ್ದೀವಿ, ಅಕ್ಕಿ ಕೊಡಿಸ್ತಾ ಇದ್ದೀವಿ. ಇದೆಲ್ಲ ಪಂಚ ಯೋಜನೆ ಮಾಡಿರೋದು ಸಿದ್ದರಾಮಯ್ಯನವರು. ಇವರು ಬಡ ಜನರಿಗೋಸ್ಕರ ಇದ್ದೀವಿ. ನಮ್ಮ ಕಾಂಗ್ರೆಸ್ ಕೂಡ ಬಡ ಜನರಿಗೋಸ್ಕರ, ದಲಿತರಿಗೋಸ್ಕರ ಕಷ್ಟಪಟ್ಟು ಅವ್ರಿಗೆ ಏನು ಬೇಕೋ ಅನುಕೂಲ ಮಾಡಿಕೊಡ್ತಾರೆ. ಆದ್ದರಿಂದ ನಾವು ಕಾಂಗ್ರೆಸ್ಸೇ ಮತ ಮಾಡಬೇಕು.